ಹೊಳೆ ಅಂತ ಹರಿದು ಬರುವ ಹಣಕ್ಕೆ ಹಮ್ಮೀರ ನಾನು. ಹೊಳೆಯುವ ಹೆಣ್ಣು ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ. ಇನ್ನು ನಾನು ಕಣ್ಣಿಟ್ಟ ಹೆಣ್ಣುಗಳನ್ನು ಬಿಟ್ಟು ಕೆಟ್ಟವನಲ್ಲ ಈ ಶ್ರೀಮಂತ. ಅಂದಾಗ ನನ್ನ ಮುಂದೆ ಮಿಂಚಿ ಮರೆಯಾಗುತ್ತಿರುವ ನಗ್ನ ನೇತ್ರಗಳಿಗೆ ಸ್ವಪ್ನ ಸುಂದರಿ ಗಂಗಾ. ಗಂಗಾ, ನಿನ್ನ ನೋಡಿದ ಕ್ಷಣದಿಂದಲೇ ಈ ಶ್ರೀಮಂತನ ಮೈ ಮನಸ್ಸು ಚಂಚಲವಾಗಿ ಇಂಚಿಂಚಿನಲ್ಲೂ ನಿನ್ನ ದೇಹದ ಸುಖಕ್ಕಾಗಿ ಹಾತೊರೆಯುತ್ತಿದೆ. ಈ ಹಾತೊರೆಯುವ ಜೀವಕ್ಕೆ ಹಾಲುಣಿಸುವ ಗಂಗಾ, ಹಾಲುಣಿಸುವ. ನೀ ಬರುವ ದಾರಿಗೆ ಪ್ರೇಮದ ದೊರೆಯಾಗಿ ಅರಸಿ ನಿಂತಿರುವನು ಈ ಅರಸ. ನಿಲ್ಲು. ಆಸೆ ಪಟ್ಟ ಬಂದ ಈ ಹಮ್ಮೀರನನ್ನು ಬಿಟ್ಟು ಬಡತನದಲ್ಲಿ ಬೆಂದು ಬಡವನನ್ನು ಅರಸಿಕೊಂಡು ಹೋಗಿರ್ತೀವಲ್ಲ, ನೀನೆಂಥ ಮೂರ್ಖಳು.
ಸಾವುಕಾರಿ, ಪತಿಯೇ ಪರಮಾತ್ಮನೆಂದು ತಿಳಿದು ನಡೆದವಳು ನಾನು. ನೋಡಿ, ಬಡತನದ ಬಗೆಯಲ್ಲಿ ಬಿದ್ದು ನೊಂದು ಬೆಂದಾಗಿರುವ ನನ್ನ ಬಾಳು ಇವತ್ತು ಕಣ್ಣೀರ್ಲೆ ಕೈ ತೊಳ್ತಾ ಇದೆ. ನೋಡಿ, ದಯವಿಟ್ಟು ದಾರಿ ಬಿಡಿ, ನಾನು ಹೋಗಬೇಕು.
ನಿಲ್ಲು ಗಂಗಾ, ನಿಲ್ಲು. ಬಡತನದಲ್ಲಿ ಬಿದ್ದು ಈ ಶ್ರೀಮಂತ ಆಸೆ ಪಟ್ಟು ಬಂದ ಮೀರನನ್ನು ಬಿಟ್ಟು ಬಡವನನ್ನು ಅರಸಿಕೊಂಡು ಹೋಗಿರ್ತಿರುವಲ್ಲ, ನೀನೆಂಥ ಮೂರ್ಖಳು.
ಸಾವುಕಾರಿ, ಮಂದಿ ಹೇಳುತ್ತದೆ ಅಂದರೆ ಹಂದಿ ತಿನ್ನಲು ಸಾಧ್ಯವಿಲ್ಲ ತಾನೇ? ನೋಡಿ, ನಾನು ಅರ್ಧಂಬರ್ಧ ಬಟ್ಟೆ ಉಟ್ಟುಕೊಂಡು ತಿರುಗಾಡಲು ಹೇಸಿ ಹೆಣ್ಣಲ್ಲ. ನೋಡಿ,
ಶೆರಗು ಕೇಳು ಪತಿವ್ರತ ಎಣ್ಣೆ ಈ ಶೆರಗಿನ ನಾರಿಯರ ಕಥೆಯನ್ನ. ಮೈ ತುಂಬಾ ಬಟ್ಟೆಯನ್ನುಟ್ಟುಕೊಂಡು ಬರುವುದನ್ನು ಬಿಟ್ಟು ಮಂದಿ ನೋಡಲೆಂದೇ ಮರ್ಮಾಂಗಗಳು ಕಾಣುವ ಬಟ್ಟೆಯನ್ನು ತೊಟ್ಟು ಬಳಕಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಗಂಡನಿದ್ದರೂ ಮಿಂಡನಿಗೆ ಸೆರಗು ಹಾಸುವ ಸೂಳೆಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಸಾವುಕಾರಿ, ಮಂದಿ ಹೇಳ್ತದೆ ಎಂದು ಹಂದಿ ತಿನ್ನಲು ಸಾಧ್ಯವಿಲ್ಲ ತಾನೇ? ನೋಡಿ
ದೂರು ಸರಿ ಆಚೆ, ದೂರು ಸರಿ ಆಚೆ ಎಂಬ ಶಬ್ದ ಇಂಥ ಪುರುಷನ ಸರಸದ ಸಮಯದಲ್ಲಿ ನಿನ್ನಂತ ಸೌಂದರ್ಯವತಿಯಿಂದ ಬಾಯಿಂದ ಬರುವುದು ಅಷ್ಟು ಸರಿ ಕಾಣಲ್ಲ ಗಂಗಾ, ಅಷ್ಟು ಸರಿ ಕಾಣಲ್ಲ. ಈ ಸಂಜೆ ಸಮಯ ಜಾರು ಹೋಗುವುದಕ್ಕಿಂತ ಮುಂಚೆ ಈ ಅರಸನ ರಾಣಿಯಾಗಿ ಬಿಗಿದಪ್ಪಿ ಬಿಗಿದಪ್ಪಿಕೊಳ್ಳುವ ವಲ್ಲದ ಮಾತುಗಳಿಂದ ಗುಲ್ಲೆಬ್ಬಿಸುವ ಮಾತುಗಳನ್ನು ಆಡಿದರೆ ಪರಕಾರದ ಬಲಿಯನ್ನು ಬೀಸಿ ನಿನ್ನ ಶೀಲವನ್ನು ಅನುಭವಿಸಿ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಅರ್ಪಿಸುವೆ.
ಸಾವುಕಾರಿ,
ಎಚ್ಚರ!
ಎಚ್ಚರ ಅಂದ ತಕ್ಷಣ ಬಂದು ನಿನಗೆ ಸೆರಗು ಹಾಸೋದಕ್ಕೆ ನಾನೇನು ಕೀಲಿಲ್ಲದ ಚಕ್ಡಿ ಅಲ್ಲ. ಲೇ, ನನ್ನ ರಸ ನನಗಾಗಿ ಕಾಯ್ತಾ ಇದ್ದೇನೆ, ಸರಿ ಆಚೆ ಹೋಗಬೇಡ.
ಏಲೇ ಸೊಕ್ಕಿನ ಎಣ್ಣೆ, ಹತ್ತು ಮೀರಿ ಮಾತನಾಡಿದ ನಿನ್ನಂತ ಎಷ್ಟೋ ಹೆಣ್ಣುಗಳನ್ನು ನೆಲೆ ಇಲ್ಲದಂತೆ ಮಾಡಿದ ರಣವೀರ ನಾನು. ಗಂಡನ ಧೈರ್ಯ ಬಳಸಿ ಪತಿವ್ರತೆ ಪಾವಿತ್ರತೆಯ ಕುಂಕುಮವನ್ನೇ ಅಳಸಿ ಹಾಕಿದ ಕಟುಕ ಕಳ ನಾಯಕ ನಾನು. ಅಂದಾಗ ನಿನ್ನನ್ನು ಸಮಯ ನೋಡಿ ನಿನ್ನ ಗಂಡನನ್ನು ನನ್ನ ಮೋಸದ ಮಾಯಾಜಾಲಕ್ಕೆ ಸಿಲುಕಿಸಿ ಅವನ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಅರ್ಪಿಸುವೆ. ಅಂದಾಗ ನೀನು ಗಂಡನನ್ನು ಕಳೆದುಕೊಂಡು ಮೆಂಡೆಯಾಗುವೆ.
ಬೇಡಿ ಸಾವುಕಾರಿ, ಬೇಡಿ. ನೋಡಿ, ನಾನು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಅಂತ ಕೆಲಸಕ್ಕೆ ಕೈ ಹಾಕಬೇಡಿ. ನೋಡಿ, ನನ್ನ ಮಾಂಗಲ್ಯಕ್ಕೆ ಕುಂದು ತರಬೇಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಗಂಗಾ, ಮೈಯಲ್ಲಿ ಶಕ್ತಿ ಇದೆ ಎಂದು ಊರ ಗೂಳಿಯ ಜೊತೆ ಒದ್ದಾಡಲಿಕ್ಕೆ ಹೋದರೆ ಗಾಯವಾಗುವುದು ಆ ಗೂಳಿಗಲ್ಲ, ಆ ನಿನ್ನ ಗಂಡ ಅರ್ಜುನನಿಗೆ. ಅದನ್ನರಿತು ಹಠ ಮಾಡದೆ ನಾ ಹೇಳಿದ ಹಾಗೆ ಕೇಳಿದರೆ ಮುಂದೆ ಬರುವ ಕಷ್ಟಗಳೆಲ್ಲ ದೂರವಾಗುವು. ಏನಂತೀಯ?
ಸಾವುಕಾರಿ, ನನ್ನ ಶೀಲ ಮಾನ ಮರ್ಯಾದೆ ಬಿಟ್ಟು ನನ್ನ ಪ್ರಾಣಕ್ಕೆ ಎದುರು ಖಂಡಿತ ಕೊಡ್ತೀನಿ.
ಓಹೋ, ಈ ಹೆಣ್ಣು ಹೆರದ ತುಪ್ಪ ಇದ್ದಾಗೆ ಇವಳನ್ನು ರತಿಮನ್ಮಥರೆಂಬ ಕುಲಿಮೆಯಲ್ಲಿ ಕಟ್ಟಿಗೆ ನೆಟ್ಟು ಕಾಯಿಸಿದಾಗ ಹೊರಹೊಮ್ಮುವುದು ಇದರ ಸುವಾಸನೆ. ಅಂದಾಗ ಇವಳನ್ನು ಅನುಭವಿಸುವುದು ಅಷ್ಟು ಸುಲಭವಲ್ಲ. ಇವಳನ್ನು ಸಮಯ ನೋಡಿ ಕುಣಿಸಬೇಕಷ್ಟೇ. ಹಾಗಾದರೆ ನಿನ್ನ ಮಧುರ ಸುಮಧುರ ಕಂಠದಿಂದ ಮೂಡಿ ಬರಲಿ ಒಂದು ಸುಂದರ ಗಾನ.
ಈ ಸಂಗಮ ನಮಗೆಂದು ಸಂಭ್ರಮ, ಸುಂದರ ಆಕಾಶದಲ್ಲಿ ನೀನೇ ಅನುಪಮ. ಈ ಸಂಗಮ ನಮಗೆಲ್ಲೂ ಸಂಭ್ರಮ, ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಸುಂದರ ಲೋಕದ ಆಕಾಶದಲ್ಲಿ ನೀನೇ ಅನುಪಮ. ಈ ಸಂಗಮ ಸಂಗಮ ಸಂಗಮ.
ಗಂಗಾ, ಯಾರೋ ಬಂದರಂತೆ ಕಾಣುತ್ತೆ, ಮತ್ತೆ ಸಮಯ ನೋಡಿ ಭೇಟಿಯಾಗುತ್ತೇನೆ.
ಹೋಗು ಹೋಗು, ಧೈರ್ಯ ಇಲ್ಲದ ಗಂಡಸೈ, ಹೆಣ್ಣು ಮಕ್ಕಳನ್ನು ಹೆದರಿಸಿ ಬೆದರಿಸಿ ಅವಳಕ್ಕೆ ಸೀರ್ನ ಕಾಲಾಗ್ತಾ ಇದ್ದಿಲ್ಲ. ಒಂದಿಲ್ಲ ಒಂದು ದಿನ ಈ ಗಂಗನ ಕೈಯಿಂದ ನಿನ್ನ ಸಾವು ಖಂಡಿತ.
<laughs> ಬಣ್ಣ ಬಣ್ಣದ ಮಾತುಗಳಿಂದ ಗಂಡನಿಗೆ ವಂಚಿಸಿ ಶ್ರೀಮಂತರ ತೋಳತಕ್ಕೆಯಲ್ಲಿ ಅಪ್ಪಿ ನವೀನಂತೆ ನರ್ತಿಸುವ ನೀನು ಹಾದರ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಹೆಣ್ಣು ಅಥವಾ ಪತಿವರ್ತಿಯ ಸೋಗಿನ ಗರತಿಯೋ?
ನೋಡಿ, ಹಾದರನ ಹಂಗಿನಲ್ಲಿ ಬದುಕುವ ಸೂಳೆಯು ನಾನಲ್ಲ. ನೋಡಿ, ಪತಿವ್ರತೆ ಸೋಗಿನಲ್ಲಿ ಪತಿಗೆ ಮೋಸ ಮಾಡುವ ಹೆಣ್ಣು ನಾನಲ್ಲ. ನನ್ನ ಮುತ್ತೈದೆತನವನ್ನು ಕಾಪಾಡಿಕೊಳ್ಳ ಬಂದ ಪಾಪಿ ಹೆಣ್ಣು ನಾನು.
ಮುತ್ತೈದೆತನ <laughs> ಮುತ್ತೈದೆತನ ತಿಳಿಯದ ತಿಳಿಗೆ ಏಡಿ ಹೆಣ್ಣೆ ಕೇಳು. ಮುತ್ತೈದೆ ಅಂದರೆ ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದಿ. ಯಾವ ಪರಪುರುಷನ ಕಣ್ಣು ನಿನ್ನ ಮೈ ಮೇಲೆ ಬೀಳಬಾರದೆಂದು ಆ ಶಿವನ ಉರಿಗಣಿಲಲ್ಲಿರುವ ಸಿಂಧೂರ ನಿನ್ನ ಹಣೆಯ ಮೇಲಿರುವ ಒಂದು ಮುತ್ತು. ಇನ್ನ ವಯಸ್ಸು ಜಾರಿ ಮನಸ್ಸು ಜಾರಿ ಮತ್ತೊಬ್ಬರನ್ನು ಬಂಧಿಸಲು ಪಟ್ಟ ನಿನ್ನ ಕಾಲಲ್ಲಿರುವ ಕಾಲುಂಗರ ಒಂದು ಮುತ್ತು.
ಪತಿ ಸಂಸಾರದಲ್ಲಿ ಪತಿ ಧರ್ಮ ಪಾಲಿಸುವ ಅತಿ ಅದಕ್ಕೆ ವಿರುದ್ಧವಾಗಿ ನಡೆದರೆ ಆನೆಗೆ ಅಂಕುಶದಂತೆ ಗಂಡನ ಹಿಡಿತಿನಲ್ಲಿರುವ ಮೂಗಿನ ಮೇಲಿರುವ ಮೂಗುತಿ ಒಂದು ಮತ್ತು. ನೀನು ಹೋಗುವ ದಾರಿಯಲ್ಲಿ ಯಾವ ಗಂಡನ ಗಂಡಸನ ಕಣ್ಣು ನಿನ್ನ ಎದೆ ಮೇಲೆ ಬೀಳಬಾರದೆಂದು ಕಾಮದ ಪಿತ್ತು ನೆತ್ತಿಗೆ ಏರಿಸಿಕೊಂಡು ನಿನ್ನ ಹತ್ತಿರ ಬಂದಾಗ ಸೋದರಿ ಎಂದು ಎಚ್ಚೆತ್ತುಕೊಳ್ಳಲಿಕ್ಕೆ ನಿನ್ನ ಎದೆಯ ಮೇಲಿರುವ ಮಾಂಗಲ್ಯ ಒಂದು ಮುತ್ತು. ಇನ್ನು ಹುಟ್ಟಿದ ಹೆಣ್ಣುಗಳಿಗೆ ಸದಾ ಹಸಿರಾಗಿರಲೆಂದು ಕೈಯಲ್ಲಿ ಹಸಿರು ಬಳೆ ಅದು ಒಂದು ಮುತ್ತು. ಈ ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ. ಇವುಗಳನ್ನು ಗಾಳಿಗೆ ತೂರಿದವಳು ನೀ ಯಾವ ಮುತ್ತೈದೆ ಎನ್ನಲಿ?
ಹೌದು ಹೌದು ಹೌದು, ಪತಿಯ ಧರ್ಮವನ್ನು ಪಾಲಿಸುವ ಪರಮ ಪತಿವ್ರತೆ ಏನು ನೋಡು, ನಾನು ಶೀಲವಂತಿ ಹೆಣ್ಣು, ಶೀಲವಂತಿಯ ಹೆಣ್ಣು.
ಶೀಲತನದ ಹೆಣ್ಣು. ಶೀಲದ ಅರ್ಥವೇ ಗೊತ್ತಿಲ್ಲದೆ ಶೀಲದ ಬಗ್ಗೆ ಮಾತನಾಡುವ ನಿಮ್ಮಂತ ಬಂಡ ಹೆಣ್ಣುಗಳು ತುಂಬಿಕೊಂಡಿರುವರು ಈ ಜಗತ್ತಿನಲ್ಲಿ. ಶೀಲದ ಅರ್ಥವನ್ನು ಹೇಳುತ್ತೇನೆ ಕೇಳಿ ಶೀಲವತಿ. ಸತ್ಯ, ಧರ್ಮ, ನಿಷ್ಕಾಮ, ನಿಸ್ವಾರ್ಥ ಈ ಮತ್ತು ಶುದ್ಧ ಮನಸ್ಸು, ಈ ಪಂಚಗಳನ್ನು ಕಾಯ್ಕೊಂಡವಳೇ ಶೀಲವತಿ ಎಂದು ಕರೆಯುತ್ತಾರೆ ಈ ಸಮಾಜ. ಅಂದಾಗ ತಾಳಿ ಇಲ್ಲದೆ ತಾಯಿ ಆಗುವ ಈ ಸಮಾಜದಲ್ಲಿ ನಿನಗೆ ಹೆಣ್ಣಿಗೆ ಏಕೆ ಬೇಕಲೇ ಶೀಲತನದ ಸಂಪ್ರದಾಯ?
ನೋಡಿ, ನಾನು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಮಾತಿಗೊಮ್ಮೆ ಮಾನಗಟ್ಟೋಳು ಶೀಲಗಟ್ಟೋಳು ಅಂತ ಚುಚ್ಚು ಚುಚ್ಚು ಮಾತನಾಡಬೇಡಿ ಈ ನಿಮ್ಮ ನಾಲ್ಗೆಯಿಂದ.
ನಾಲಿಗೆ ಶಾಲೆ ಕಲಿಸುವ ಗುರುಗಳೇ ಮಕ್ಕಳಿಂದ ಮಧ್ಯೆ ತೆಗೆದುಕೊಂಡು ಬಾ ಹೇಳುವ ನಾಲಿಗೆ ಇದೇ ತಾನೆ. ಇನ್ನು ಗಂಟೆ ಗಂಟಲೆ ತನಕ ಸುಳ್ಳು ಭರವಸೆ ಕೊಡುವ ಬಂಡ ರಾಜಕಾರಣ ಮಾತನಾಡುವ ನಾಲಿಗೆ ಇದೇ ತಾನೆ. ಅಂತದರಲ್ಲಿ ನಾನು ಆಡುವ ನಾಲಿಗೆಯಲ್ಲಿ ತಪ್ಪೇನಿದೆ? ಹತ್ತು ತಿಂಗಳ ಹೊತ್ತು ಎತ್ತು ಸಾಕಬೇಕಾದ ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಚಾಂಡಾಲಿ ಮಕ್ಕಳು ಮಾತನಾಡುವುದು ನಾಲಿಗೆ ಇದೇ ತಾನೆ. ಅಂತದರಲ್ಲಿ ನಾನು ಆಡುವ ನಾಲಿಗೆಯಲ್ಲಿ ತಪ್ಪೇನಿದೆ?
ದಯವಿಟ್ಟು ನನ್ನ ಕ್ಷಮಿಸಿ ಬಿಡಪ್ಪ. ನೋಡು, ಹಣ್ಣು ಇದ್ದ ಕಡೆ ಕಲ್ಲು ಉಗಿಯೋದು, ಸೌಂದರ್ಯ ಇದ್ದ ಕಡೆ ಕಾಮುಕರು ಕಣ್ಣು ಹಾಕೋದು ಈ ಸಮಾಜದಲ್ಲಿ ಸಹಜ. ನೋಡಿ, ನನ್ನ ಜೊತೆ ನೀನು ಹಾಡಿ ಕುಣಿಯದಿದ್ದರೆ ನಿನ್ನ ಗಂಡನನ್ನು ಗುಂಡಿಟ್ಟು ಸಾಯ್ತನಂತ ಹೆದರಿಕೆ ಹಾಕಿದ. ಅವರು ಶ್ರೀಮಂತರು, ಏಸಿ ಮೇಲೆ ಕಲ್ಲುಗದು ಮುಖಕ್ಕೆ ಸಿಡಿಸ್ಕೋದು ಯಾಕಂತ ಅವರ ಕೈ ಹಿಡಿದು ಹಾಡಿ ಕುಣಿದೆ ಅಷ್ಟೇವಪ್ಪ.
ಹಾಗಾದರೆ ನಾನು ಆಡೋದು ಮಾತು ತಪ್ಪಾಯ್ತಮ್ಮ, ಕ್ಷಮಿಸಿ ಬಿಡು. ಲೇ ಜೈರಾಜ್, ಪೃಥ್ವಿರಾಜ್, ಇದನ್ನು ನೋಡಿದರೆ ಗೊತ್ತಾಗುತ್ತದೆ ನೀನೊಬ್ಬ ಬಡವರ ಸಾವಿನ ಜೊತೆ ಸರಸವಾಡುವ ಲಫಂಗ.
ಲೇ ಮಗನೇ, ಕಾಡಿನಲ್ಲಿ ಬೀಸುವ ಬಿರುಗಾಳಿ, ಒಂದಕ್ಕೊಂದು ಮರಗಳು ತಿಕ್ಕಿ ಘರ್ಷಣೆಗೊಂಡು ಹತ್ತಿದ ಕಾಡಿಗಿಚ್ಚಿನಲ್ಲಿ ಬೆಂಕಿ ಇಡೀ ಕಾಡನ್ನೇ ಸುಟ್ಟು ಹೋಗುತ್ತದೆ. ಬಟ್ ನನ್ನ ಹೃದಯದಲ್ಲಿ ಉರಿಯುತ್ತಿರುವ ಸೇಡಿನ ಕಿಡಿಗೆ ಸಿಕ್ಕು ಆಹುತಿ ಆಗಬೇಡ. ಮೊದಲು ಹೊರಟು ಹೋಗಲೇ.
ಯಾಕಪ್ಪ ಯಾಕೆ ಒಮ್ಮಿಂದ ಆಮೇಲೆ ಸುಮ್ಮನಾಗಿ ಬಿಟ್ಟಿಯಲ್ಲ? ಅದು ಅಲ್ಲದೆ ಆ ಜಯರಾಜಿ ಪೃಥ್ವಿರಾಜ ಕಡೆಯವರು ಅವ್ರನ್ನ ಕಂಡರೆ ಏಕಿಷ್ಟು ಕೋಪ? ನೋಡು, ನನಗತಿ ನಿನಗೂ ಎಲ್ಲಿ ಮೋಸದ ಬಲಿ ಬೀಸಿದರೆ ಆ ಪಾಪಿಗಳು.
ಮೋಸ ಮೋಸ ಮಾಡೋದು ಅವರಿಗೆ ಸಹಜ ಗುಣವಮ್ಮ. ಮೋಸ ಮಾಡೋದು ಅವರಿಗೇನೋ ಹೊಸದಾಗಲ್ಲ. ನೋಡಮ್ಮ, ಹಸಿರು ತುಂಬಿದ ಮರಗಳಲ್ಲಿ ಸುಂದರವಾದ ಗೂಡುಗಳನ್ನು ಕಟ್ಟಿ ಎರಡು ಜೋಡು ಹಕ್ಕಿ ಮೂರು ಮರಿಗಳೊಂದಿಗೆ ಆ ಮರಕ್ಕೆ ರಾಜರಂತೆ ಧರ್ಮದಿಂದ ಬದುಕುತ್ತಿದ್ದವಮ್ಮ, ಧರ್ಮದಿಂದ ಬದುಕುತ್ತಿದ್ದವು. ಆದರೆ ಒಂದು ದಿನ ಇದನ್ನು ಸಹಿಸಿಕೊಳ್ಳಲಿಕ್ಕಾಗದೆ ಒಂದು ಕೆಟ್ಟ ವಿಷ ಸರ್ಪವನ್ನು ಆ ಗೂಡಿಗೆ ನುಗ್ಗಿ ಜೋಡು ಹಕ್ಕಿ ತ ಮರಿಗಳನ್ನು ಕೊಂದು ಹಾಕಿತ್ತಮ್ಮ, ಕೊಂದು ಹಾಕಿತ್ತೆ. ಮೇಯುವುದಕ್ಕೆ ಹೋದ ಇನ್ನೊಂದು ಹಕ್ಕಿ ದೂರದಿಂದ ಬಿಡಿಸಕ್ಕೆ ಆಗದೆ, ಅನುಭವಿಸಕ್ಕಾಗದೆ ಹಾರಿ ಹೋಯ್ತಮ್ಮ ಆ ಹಕ್ಕಿ. ಹಾರಿ ಹೋದ ಆ ಹಕ್ಕಿ ರೆಕ್ಕೆ ಪಕ್ಕೆ ಬುಲಿತು. ಈಗ ಸಾಯಿಸುವಲು ಹೊಂಚು ಹಾಕುತ್ತಿದೆ ಈ ಹಕ್ಕಿ.
ಗೊತ್ತಾಯ್ತಪ್ಪ ಆ ಹಕ್ಕಿ ಬೆಲ್ತ ಹಕ್ಕಿ ಯಾವುದು ಅಂತ. ಅಲ್ಲಪ್ಪ, ಎದೆಯಲ್ಲಿ ಇಷ್ಟೊಂದು ಕೆಂಡ ಕಟ್ಟಿಕೊಂಡು ಅದು ಹೇಗೆ ನಿಂತಿದ್ಯಾ ನೋಡಪ್ಪ. ಆ ದುರ್ಗಾ ಮಾತೆ ಅವ್ರನ್ನ ಕೊಂದು ಜಯಶಾಲಿ ಆಗಿ ಬರ್ಲಿ ಅಂತ ನಾನಾದ್ರೂ ಆ ದೇವಿಯಲ್ಲಿ ಬೇಡಿಕೊಳ್ತೀನಿ. ನಾನಿನ್ನು ಹೋಗಿ ಬರ್ತೀನಪ್ಪ.
ಲೇ ಜೈರಾಜ್ ಪೃಥ್ವಿರಾಜ್, ಸಮಾಜ ಎಂಬ ಸಾಗರದಲ್ಲಿ ಸಿಕ್ಕ ಸಿಕ್ಕ ಮೇಣಗಳನ್ನು ತಿಂದು ತೇಗಿ ಸಾಗರದಲ್ಲಿ ಮಹಾರಾಜನಾಗಿ ಮೆರುತ್ತಿದ್ರಲ್ಲ, ನೆವರ್, ಅದು ಎಂದಿಗೂ ಸಾಧ್ಯವೇ ಇಲ್ಲ. ಯಾಕಂದರೆ ನೀನು ಹೋಗುತ್ತಿರುವ ಹೆಜ್ಜೆಯನ್ನು ಗುರುತಿಸಿಕೊಂಡು ಬಂದು ಬೇಸ್ತನಾಗಿ ಬಲಿಯನ್ನು ಹಾಕಿ ಹಿಡಿದು ತಂದು ಇಡೀ ಸಮಾಜದ ಮುಂದೆ ನಿನ್ನನ್ನು ಕಡಿದು ಕಾಟ ಹಚ್ಚಿ ಊಟ ಮಾಡಿಸುವವರೆಗೂ ಸಮಾಧಾನವೇ ಇಲ್ಲ. ನಾ ಬರ್ತೀರಲೇ ಮಗನೇ, ಬರ್ತೀರಿ.